ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಕೊಡಿಯಾಲ್ ಹೊಸಪೇಟೆ ಗ್ರಾಮದಲ್ಲಿ ತುಂಗಭದ್ರಾ ನದಿ ತೀರದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಹಿಂಭಾಗ ಶ್ರೀ ಕ್ಷೇತ್ರದಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಇದೇ ತಿಂಗಳು ದಿನಾಂಕ ಇಪ್ಪತ್ತು ಇಪ್ಪತ್ತೊಂದರಂದು ಪಂಚಮ ವರ್ಷ ವರ್ಧಂತಿ ಉತ್ಸವ ಹಾಗೂ ಶ್ರೀ ದುರ್ಗಾದೇವಿಯ ನೂತನ ಉತ್ಸವ ಬಿಂಬು ಪ್ರತಿಷ್ಠಾ ಕಾರ್ಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಪುಣ್ಯಕ್ಷೇತ್ರದ ಎಲ್ಲಾ ಕಾರ್ಯಕ್ರಮಕ್ಕೆ ಸರ್ವಭಕ್ತರು ಪಾಲ್ಗೊಳ್ಳಬೇಕು ಅಂತ ಗುರುಗಳು ಹಾಗೂ ಸಮಿತಿಯ ಸರ್ವತ ಸದಸ್ಯರು ವಿನಂತಿಸಿದರು. ವರದಿ ಸೈಯದ್ ಶಾಮೀರ್, AB News Kannada, ಹರಿಹರ.
ಅಭಿವೃದ್ಧಿಗೆ ನನ್ನ ಅಣ್ಣ ಆದಂಥ ಪ್ರಕಾಶ್ ಅವರು, ಮತ್ತೆ ನನ್ನ ತಾಯಿ ಪಾರ್ವತಮ್ಮ, ಮತ್ತೆ ನನ್ನ ಮಕ್ಕಳು ಎಲ್ಲ, ನನ್ನ ಇಡೀ ಪರಿವಾರವೇ ಶ್ರಮಿಸ್ತಾ ಇದೆ. ಈ ಒಂದು ಶ್ರಮಕ್ಕೆ ಆ ತಾಯಿಯ ರಕ್ಷಣೆ ಇರಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ. ಮತ್ತೆ ಇವರೆಲ್ಲ ಪ್ರೀತಿ ಸಹಕಾರದಿಂದನೇ ನಾನು ಈ ಒಂದು ಮಟ್ಟದಲ್ಲಿ ಅಮ್ಮನ ಒಂದು ಕ್ಷೇತ್ರದ ಒಂದು ಅಭಿವೃದ್ಧಿಗೆ ಆ, ಶ್ರಮಿಸುವುದಕ್ಕೆ ಬಲ ಬಂದಿದೆ. ಅವರೇ ನನ್ನ ಬಲ, ನನ್ನ ಪರಿವಾರವೇ ನನಗೆ ಬಲ.
ಕಾರ್ಯಕ್ರಮ ಯಾವ ಯಾವತ್ತಿಂದ ಮಾಡ್ತೀರ ಸ್ವಾಮೀಜಿ?
ಅಪ್ಪಾಜಿ, ಇಪ್ಪತ್ತನೇ ತಾರೀಕು ಬೆಳಗ್ಗೆ ಇಲ್ಲಿ ನವಗ್ರಹ ಸಂ ಗ್ರಹ ಶಾಂತಿ ಹೋಮ ಇರ್ತದೆ, ನವಗ್ರಹ ಶಾಂತಿ ಹೋಮ ಇರ್ತದೆ. ಅದಾದ ನಂತರ ಸೋಮವಾರ ಮಧ್ಯಾಹ್ನ ನಾಲ್ಕರಿಂದ ಆ, ಒಂದು ಗ್ರಾಮದ ದುಂಡಿ ಬಸವೇಶ್ವರ ದೇವಸ್ಥಾನದಿಂದ ಆನೆ ಉತ್ಸವದ ಮುಖಾಂತರ, ಅಂದ್ರೆ ಅಂಬಾರಿ ಮುಖಾಂತರ ನೂತನವಾಗಿ ಆ, ಅಮ್ಮನವರ ಒಂದು ಬಿಂಬಕ್ಕೆ, ದುರ್ಗಾಬಿಂಬಕ್ಕೆ ಮೆರವಣಿಗೆಗಳ ಮುಖಾಂತರ, ಕುಂಭಮೇಳದ ಮುಖಾಂತರ ನಾವು ನಮ್ಮ ಮೂಲ ಕ್ಷೇತ್ರಕ್ಕೆ ಬರಮಾಡಿಕೊಳ್ತೇವೆ. ತದನಂತರ ಅವತ್ತಿನ ದಿನ ಸಂಜೆ ಕ್ಷೇತ್ರದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳಿರ್ತದೆ. ಅದಾದ ನಂತರ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಮಂಗಳವಾರ ಮತ್ತೆ ಗಣಹೋಮ, ಚಂಡಿಕಾಯಾಗ, ಮತ್ತೆ ಆ, ಇದು ವಿಶೇಷವಾದ ರೀತಿಯಲ್ಲಿ ಮಹಾಪೂಜೆ ಇಟ್ಕೊಂಡು ಸಂಜೆ ನಾಗದೇವರಿಗೆ ಸಂಬಂಧಪಟ್ಟ ಹಾಗೆ ಆಶ್ಲೇಷ ಬಲಿ.